ಹಾಸನ ಜಿಲ್ಲೆಯ ದೊಡ್ಡಗದ್ದವಳ್ಳಿ ಗ್ರಾಮದಲ್ಲಿ ಇರುವಂತಹ ಹೊಯ್ಸಳರ ಕಾಲದ ಚತುಷ್ಕೂಟ ದೇವಾಲಯದಲ್ಲಿ ದಕ್ಷಿಣ ಮುಖಕ್ಕೆ ಇದ್ದಂತಹ ದಕ್ಷಿಣ ಭದ್ರಕಾಳಿಯ ವಿಗ್ರಹವನ್ನ ಯಾರೋ ದುಷ್ಕರ್ಮಿಗಳು ಪುಡಿ ಮಾಡಿದ್ರು. ಈ ಸುದ್ದಿ ಮತ್ತು ಫೋಟೋ ನೋಡಿದ ತಕ್ಷಣ ನನಗೆ ನಿಜವಾಗಿಯೂ ಕಣ್ಣಲ್ಲಿ ನೀರು ಬಂದಂಗಾಯಿತು. ಒಂದು ಸಾವಿರ ವರ್ಷದ ಇತಿಹಾಸವನ್ನು ಹೊಂದಿರುವಂತಹ ದೇವಾಲಯದಲ್ಲಿ ಒಂದು ಸಾವಿರ ವರ್ಷದ ಇತಿಹಾಸವನ್ನು ಹೊಂದಿರುವ ಆ ವಿಗ್ರಹ ಪುಡಿಯಾಗಿತ್ತು. ಮತ್ತೆ ಈ ರೀತಿಯಾದಂತಹ ಕಾಳಿಯ ವಿಗ್ರಹವನ್ನು ನಾವು ನೋಡೋದಕ್ಕೆ ಸಾಧ್ಯವಿಲ್ಲ. ಒಡೆದೋಯ್ತು, ಇವಾಗ ಪರಂಪರೆ ನಾಶವಾಯಿತು. ಮತ್ತೆ ಅದನ್ನು ಸರಿಪಡಿಸೋದಕ್ಕೆ ಆಗದೇ ಇರುವಷ್ಟು ಒಂದು ಡ್ಯಾಮೇಜ್ ಅಂತೇನು ಕರಿತೀರಿ, ಆ ರೀತಿಯಾದದ್ದು ಆಗೋಯ್ತು ಇವತ್ತು. ರಕ್ಷಣೆಯ ಭಟರು ಅಥವಾ ಸೆಕ್ಯೂರಿಟಿ ಗಾರ್ಡ್ಸು ಅದನ್ನು ಸರಿಯಾಗಿ ನೋಡ್ಕೋಬೇಕಾಗಿತ್ತು. ಆದರೆ ಇವತ್ತು ಅವರ ನಿರ್ಲಕ್ಷ್ಯದಿಂದ ಈ ವಿಗ್ರಹ ಅಪೂರ್ವವಾದಂತಹ ಒಂದು ಪರಂಪರೆ ನಾಶವಾಗಿದೆ. ಆದ್ದರಿಂದ ಇವರ ಮೇಲೆ ಸೂಕ್ತವಾದಂತಹ ಕಾನೂನಿನ ಕ್ರಮವನ್ನು ನಡೆಸಬೇಕು. ಇದು ಯಾರೋ ದುಷ್ಕೃತ್ಯವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟೇ ವಿಗ್ರಹ ಒಡೆದಿರೋದು. ತನಿಖೆಯನ್ನು ತೀವ್ರವಾಗಿ ನಡೆಸಿ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೋ ಅವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನು ವಿಧಿಸಬೇಕು. ನಾನು ಹೇಳಿದ್ರೆ ಅಮಾನವೀಯ ಅಂದ್ರೆ ಮನುಷ್ಯ ಯೋಚನೆ ಮಾಡೋಕ್ಕಾಗಬಾರದು. ನಾವು ಕಠಿಣ ಶಿಕ್ಷೆಗಳನ್ನು ವಿಧಿಸದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಈ ಸ್ಮಾರಕ ಸಂರಕ್ಷಣೆ ಇದೆಲ್ಲ ತುಂಬಾ ಕಷ್ಟ ಆಗುತ್ತೆ.